ವೀಕೆಸ್ಟ್ ರಾಜ್ಯಾಧ್ಯಕ್ಷರಾದ ಬಿ ವೈ vijayendra ಸರ್ಕಾರವನ್ನ ಕಟ್ಟಿಹಾಕಲು ವಿಫಲ ಯತ್ನ. ಮೋದಿ ಬೆಲೆ ಏರಿಕೆ ಬಗ್ಗೆ ಯಾಕಿಲ್ಲ ಪ್ರೊಟೆಸ್ಟ್? ಬಿ ವೈ vijayendra ರಾಜ್ಯ bjp ಯ ವೀಕೆಸ್ಟ್ ಅಧ್ಯಕ್ಷ. ಇವರಿಗೆ ರಾಜಕೀಯ ಅನುಭವ ಇಲ್ವಾ, ಇಲ್ಲ ಸರ್ಕಾರವನ್ನ ಕಟ್ಟಿ ಹಾಕೋಕೆ ಇವರ ಬಳಿ ಸರಕಿಲ್ವಾ ಅನ್ನೋ ಅನುಮಾನ ಕಾಡ್ತಿದೆ. ಏಕಂದ್ರೆ ಇದೇ ಏಪ್ರಿಲ್ ಎರಡರಂದು ಬೆಲೆ ಏರಿಕೆ ವಿರುದ್ಧ vijayendra ಅಂಡ್ ಟೀಮ್ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋಕೆ ಮುಂದಾಗಿದೆ. ಹಾಗಾದ್ರೆ ಮೋದಿ ಬೆಲೆ ಏರಿಕೆ ಬಗ್ಗೆ ಯಾಕಿಲ್ಲ ಪ್ರೊಟೆಸ್ಟ್? ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ನೂರ ಐವತ್ತು ಲಕ್ಷ ಕೋಟಿ ರೂಪಾಯಿ ಸಾಲ ಯಾಕೆ ಮಾಡ್ತೋ? ಮೋದಿ ಸರ್ಕಾರ ಕೂಡ ಪಾಪರ್ ಹಾಕಿದ್ಯಾ? ಏನಿದು B Y Vijayendra and team ಪಟಲನ್ನ ನವರಂಗಿ ನಾಟಕ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಾಲಿನ ಬೆಲೆ ಏರಿಕೆ, ವಿದ್ಯುತ್ ಬೆಲೆ ಏರಿಕೆ ಆಗಿದೆ ಅಂತೇಳಿ B Y Vijayendra and team ಇದೇ ಏಪ್ರಿಲ್ ಎರಡರಂದು ರಾಜ್ಯಾದ್ಯಂತ ಭಾರಿ ಪ್ರತಿಭಟನೆಗೆ ಮುಂದಾಗಿದೆ. ಈ ಬಗ್ಗೆ ಇತ್ತೀಚೆಗೆ ರಿಯಾಕ್ಟ್ ಮಾಡಿದ್ದ ಬಿ ವೈ vijayendra, ಏಪ್ರಿಲ್ ಎರಡರಂದು ಫ್ರೀಡಂ ಪಾರ್ಕ್ ನಲ್ಲಿ ಬೆಲೆ ಏರಿಕೆ ವಿರುದ್ಧ ಬೆಳಗ್ಗೆಯಿಂದ ಧರಣಿ ಆರಂಭಿಸಲಾಗುವುದು, ಅವತ್ತು ಅಹೋರಾತ್ರಿ ಧರಣಿ ಮಾಡುತ್ತೇವೆ ಅಂತ ಹೇಳಿದ್ರು. bjp ಯ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರು, ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳು, ಜಿಲ್ಲಾ ಅಧ್ಯಕ್ಷರು, ರಾಜ್ಯದ ಎಲ್ಲಾ ಪದಾಧಿಕಾರಿಗಳು ಅಹೋರಾತ್ರಿ ಧರಣಿಯಲ್ಲಿ ಭಾಗವಹಿಸಲಿದ್ದಾರೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಏಪ್ರಿಲ್ ನಾಲ್ಕರಂದು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಏಪ್ರಿಲ್ ಐದರಂದು ಎಲ್ಲಾ ಮಂಡಳಿಗಳಲ್ಲಿ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ಮಾಡಲಿದ್ದೇವೆ. ಪಕ್ಷದ ಎಲ್ಲಾ ಮುಖಂಡರು ಕುಳಿತು ಅನೇಕ ವಿಚಾರಗಳನ್ನು ಚರ್ಚಿಸಿದ್ದೇವೆ. ವಿಶೇಷವಾಗಿ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ಗ್ಯಾರಂಟಿ ನೀಡಿದೆ. ನೀರಿನ ದರ, ಪೆಟ್ರೋಲ್ ದರ ಹೆಚ್ಚಳ ಮಾಡಲಾಗಿದೆ. ಹಾಲಿನ ದರವನ್ನ ಮೂರನೇ ಬಾರಿಗೆ ಅಧಿಕ ಮಾಡಲಾಗಿದೆ. ವಿದ್ಯುತ್ ದರ ಸಹ ಹೆಚ್ಚಿಸಲಾಗಿದೆ ಅಂತೇಳಿ ಟೀಕಿಸಿದ್ದಾರೆ. ಬೆಲೆ ಏರಿಕೆ ಮಾಡಿದ ಸರ್ಕಾರದ ವಿರುದ್ಧ ಜನಾಂದೋಲನ ಮಾಡಲಿದ್ದೇವೆ. ಜನರಲ್ಲಿ ಜಾಗೃತಿ ಮೂಡಿಸಲು ಸರ್ಕಾರದ ವಿರುದ್ಧ ಹೋರಾಟ ಮಾಡಲು ತೀರ್ಮಾನಿಸಲಾಗಿದೆ. ಹಿಂದೂ ವಿರೋಧಿ congress ಸರ್ಕಾರವು ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ನೀಡಿದ್ದು, ಇದು ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆಯಂತಿದೆ. ಹಿಂದೂಗಳಿಗೆ ಮಾಡಿದ ಈ ಅವಮಾನದ ವಿರುದ್ಧ ಜನಜಾಗೃತಿ ಮೂಡಿಸುತ್ತೇವೆ. ಈ ನಿಟ್ಟಿನಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಪ್ರವಾಸ ಮಾಡುತ್ತೇವೆ ಅಂತೇಳಿ ಬಿ ವೈ vijayendra ಹೇಳಿದ್ದಾರೆ. ಹಾಗಾದ್ರೆ ಮೋದಿ ಬೆಲೆ ಏರಿಕೆ ಇವರ ಕಣ್ಣಿಗೆ ಅದೇಕೆ ಕಾಣಿಸುತ್ತಿಲ್ಲ? ಅಷ್ಟಕ್ಕೂ ಮೋದಿ ಏರಿಸಿದ ಬೆಲೆ ಎಷ್ಟು? ಅದೇಕೆ ಮೋದಿ ಬೆಲೆಗಳನ್ನ ಗಗನಕ್ಕೇರಿಸುತ್ತಿದ್ದಾರೆ? ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ನೂರ ಐವತ್ತು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ಸಾಲ ಮಾಡಿದ್ದೇಕೆ? ಮೋದಿ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ವಾ? ಮೋದಿ ಸರ್ಕಾರ ಜನರಿಗೆ ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ಕೊಡದೆ ಪಾಪರ್ ಆಗಿದೆಯಾ? ದೇಶದ ಲಕ್ಷಾಂತರ ಕೋಟಿ ರೂಪಾಯಿ ಹಣ ಏನಾಯ್ತು? ಆ ಕುರಿತ ಇನ್ಸೈಡ್ ಸ್ಟೋರಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನೋಡಿ. Number one, L P G cylinder ಮೇಲೆ ಆರ್ನೂರ ಐವತ್ತು ರೂಪಾಯಿ ಬೆಲೆ ಏರಿಕೆ. ರಾಜ್ಯ congress ಸರ್ಕಾರ ಒಂದೆರಡು ರೂಪಾಯಿ ಬೆಲೆ ಏರಿಸಿದ್ದಕ್ಕೆ ಬಾಯಿ ಬಡ್ಕೊಂತಿರೋ ರಾಜ್ಯ bjp ನಾಯಕರಿಗೆ ಮೋದಿ ಸರ್ಕಾರ lpg gas ಸಿಲಿಂಡರ್ ಬೆಲೆಯನ್ನ ನಾನ್ನೂರ ಐವತ್ತು ರೂಪಾಯಿಯಿಂದ ಸಾವಿರದ ನೂರು ರೂಪಾಯಿಗೆ ಏರಿಸಿ ವರ್ಷಗಳೇ ಉರುಳಿವೆ. ಅಂದ್ರೆ ಹತ್ರತ್ರ ಒಂದು ಸಿಲಿಂಡರ್ ಮೇಲೆ ಆರ್ನೂರ ಐವತ್ತು ರೂಪಾಯಿ ಬೆಲೆ ಏರಿಸಿದ್ದಾರೆ. ಇದು ಬೆಲೆ ಏರಿಕೆ ಅಲ್ವಾ? lpg ಸಿಲಿಂಡರ್ ಅನ್ನ ಯಾರು ಖರೀದಿಸುತ್ತಿದ್ದಾರೆ? ಬಡಬಗ್ಗರಲ್ವಾ? lpg ಸಿಲಿಂಡರ್ ಅತ್ಯಂತ ಅಗತ್ಯ ವಸ್ತು ಅಲ್ವಾ? ಇದರ ಬೆಲೆ ಏರಿಸಿರೋ ಮೋದಿ ಸರ್ಕಾರದ ವಿರುದ್ಧ ರಾಜ್ಯ bjp ನಾಯಕರು ಅದೇಕೆ ಉಸಿರು ಬಿಡ್ತಿಲ್ಲ? ಸೋಕಾಲ್ಡ್ ವಿಶ್ವಗುರುವಿಗೆ ಈ ಪಾರ್ಟಿ ಬೆಲೆ ಏರಿಸೋ ದುರ್ದೇನಿತ್ತು? ದೇಶದ ಜನರಿಗೆ ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಕೊಡದೆಯೂ ಮೋದಿ ಸರ್ಕಾರದ ಖಜಾನೆ ಖಾಲಿಯಾಗಿದೆಯಾ? ಮೋದಿ ಸರ್ಕಾರ ನಿಜಕ್ಕೂ ಪಾಪರಾಗಿದೆಯಾ ಅನ್ನೋ ಅನುಮಾನಗಳು ಕಾಡ್ತವೆ. ನಂಬರ್ ಟೂ, ಲೀಟರ್ ಪೆಟ್ರೋಲ್ ಮೇಲೆ ಮೂವತ್ತೈದು ರೂಪಾಯಿ ಏರಿಕೆ.
ಸಾರಿಗೆ ವ್ಯವಸ್ಥೆ ದೇಶದ ನರನಾಡಿ ಇದ್ದಂತೆ. ಈ ನರನಾಡಿ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಪೆಟ್ರೋಲ್, ಡೀಸೆಲ್ ಮತ್ತು ಗ್ಯಾಸ್ ಬೇಕೇ ಬೇಕು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಸ್ಪಾಸಲ್ಲಿದ್ದ ಲೀಟರ್ ಪೆಟ್ರೋಲ್ ಬೆಲೆ ಹಂತ ಹಂತವಾಗಿ ಏರಿಸಿರೋ ಮೋದಿ ಸರ್ಕಾರ ಪ್ರತಿ ಲೀಟರ್ ಪೆಟ್ರೋಲ್ ಬೆಲೆಯನ್ನ ಇವತ್ತು ನೂರ ಹತ್ತು ರೂಪಾಯಿಗೆ ಏರಿಸಿ ಅದನ್ನ ಈಗ ನೂರ ಮೂರು ರೂಪಾಯಿಗೆ ಇಳಿಕೆ ಮಾಡಿದ್ದಾರೆ. ಅಂದ್ರೆ ಹತ್ರತ್ರ ಪ್ರತಿ ಲೀಟರ್ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಮೂವತ್ತೈದು ರೂಪಾಯಿಯನ್ನ ಏರಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಮೋದಿ ಸರ್ಕಾರ ಈ ಪಾಟಿ ಬೆಲೆ ಏರಿಸಿದ್ದಕ್ಕೆ ಯಾಕಿಲ್ಲ ರಾಜ್ಯ bjp ನಾಯಕರಿಂದ ಪ್ರತಿಭಟನೆ. ನಂಬರ್ ತ್ರೀ, ಚಿನ್ನದ ಬೆಲೆ ಗಗನಕ್ಕೇರಿದೆ. ಮೋದಿ ಸರ್ಕಾರಕ್ಕೆ ದೂರದೃಷ್ಟಿ ಇಲ್ಲ, ಆರ್ಥಿಕ ಶಿಸ್ತು ಇಲ್ಲ. ವಿದೇಶದಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ದೇಶಕ್ಕೆ ವಾಪಸ್ ತರ್ತೀನಿ ಅಂದ್ರು, ಆದ್ರೆ ಹನ್ನೊಂದು ವರ್ಷ ಕಳೆದ್ರು ತರ್ಲಿಲ್ಲ. ಬಡವರ ಖಾತೆಗಳಿಗೆ ತಲಾ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀವಿ ಅಂದ್ರು, ಅದು ಮಾಡ್ಲಿಲ್ಲ. ಆ ಮೂಲಕ ದೇಶದ ಜನರ ಕಿವಿ ಮೇಲೆ ಚೆಂಡುವ ಇಟ್ಟಿದ್ದಾರೆ. ಇದೆಲ್ಲದರ ಮಧ್ಯೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದ್ದರಿಂದ ಸಾರಿಗೆ ದರ ಕೂಡ ಏರಿದೆ. ಸಾರಿಗೆ ದರ ಏರಿರೋದ್ರಿಂದ ಎಲ್ಲ ವಸ್ತುಗಳ ದರಗಳು ಗಗನಕ್ಕೇರಿಗುತ್ತಿವೆ. ಅದರಲ್ಲೂ ಚಿನ್ನದ ದರವಂತೂ ರಾಕೆಟ್ ವೇಗದಲ್ಲಿ ಹೆಚ್ಚಾಗ್ತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಹತ್ತು ಗ್ರಾಂ ಚಿನ್ನದ ದರ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಆದ್ರೆ ಇವತ್ತು ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತು ಸಾವಿರದ ಸಮೀಪ ಬಂದು ನಿಂತಿದೆ. ಅಂದ್ರೆ ಚಿನ್ನದ ಬೆಲೆ ಹತ್ತು ವರ್ಷದಲ್ಲಿ ಮುನ್ನೂರು ಪಟ್ಟು ಹೆಚ್ಚಾಗಿದೆ. ಇದರ ಕೀರ್ತಿ ಯಾರಿಗೆ ಸಲ್ಲಬೇಕು? ಕೇಂದ್ರ ಮೋದಿ ಸರ್ಕಾರಕ್ಕಲ್ವಾ? ನಂಬರ್ ಫೋರ್, ಡಾಲರ್ ಮುಂದೆ ರೂಪಾಯಿ ಪಾತಾಳಕ್ಕೆ ಕುಸಿತ. ಇನ್ನ ದೇಶದ ಆರ್ಥಿಕತೆ ಹದಗೆಟ್ಟಿದೆ. ಭಾರತ ಆರ್ಥಿಕವಾಗಿ ಹಿನ್ನಡೆಯನ್ನ ಅನುಭವಿಸುತ್ತಿದೆ ಅನ್ನೋದಕ್ಕೆ ಅಮೆರಿಕ ಡಾಲರ್ ಮುಂದೆ ಭಾರತದ ರೂಪಾಯಿ ಕುಸಿದಿರೋದೇ ಬೆಸ್ಟ್ ಎಕ್ಸಾಂಪಲ್. ಮೋದಿ ಪ್ರಧಾನಿಯಾದಾಗಿನಿಂದ ದೇಶದ ಜಿಡಿಪಿ ಹೆಚ್ಚಾಗ್ಲಿಲ್ಲ, ವಾರ್ಷಿಕ ಆದಾಯ ತಲಾದಾಯ ಕೂಡ ಏರಲಿಲ್ಲ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗ್ಲಿಲ್ಲ. ಇದೇ ಹಾದಿಯಲ್ಲಿ ಭಾರತದ ರೂಪಾಯಿ ಬೆಲೆ ಕೂಡ ಅಮೆರಿಕನ್ ಡಾಲರ್ ಮುಂದೆ ಮಂಡಿಯೂರಿದೆ. ದೇಶಕ್ಕೆ ಸ್ವತಂತ್ರ ಬಂದಾಗ ಅಮೆರಿಕ ಡಾಲರ್ ಮುಂದೆ ಭಾರತದ ರೂಪಾಯಿ ಸರಿಸಮನಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾದಾಗ ಒಂದು ಡಾಲರ್ಗೆ ಐವತ್ತೆಂಟು ರೂಪಾಯಿ ಇತ್ತು. ಆದ್ರೆ ಅಚ್ಚೆ ದಿನದ ಹೆಸರಲ್ಲಿ ಅಧಿಕಾರಕ್ಕೆ ಬಂದ ಮೋದಿ ಸರ್ಕಾರ ಹನ್ನೊಂದು ವರ್ಷ ಕಳೆದ್ರೂ ಡಾಲರ್ ಮುಂದೆ ರೂಪಾಯಿ ಬೆಲೆಯನ್ನ ಏರಿಸಲಿಲ್ಲ. ಇವತ್ತು ಡಾಲರ್ ಮುಂದೆ ರೂಪಾಯಿ ಬೆಲೆ ಎಂಬತ್ತೈದು ರೂಪಾಯಿಗೆ ಕುಸಿದಿದೆ. ಇದು ಸರ್ವಕಾಲಿಕ ಪತನ. ಹಾಗಾದ್ರೆ ಕಳೆದ ಹನ್ನೊಂದು ವರ್ಷದಲ್ಲಿ ಮೋದಿ ಸಾಧನೆ ಏನು? ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳ ಜಾರಿಯನ್ನ ಟೀಕಿಸಿದ್ದ ಪ್ರಧಾನಿ ಮೋದಿ ಅವರೇ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಜಾರ್ಖಂಡ್ ಸೇರಿದಂತೆ ಉತ್ತರದ ಹಲವು ರಾಜ್ಯಗಳಲ್ಲಿ ಮೋದಿ ಕಾ ಗ್ಯಾರಂಟಿ ಹೆಸರಲ್ಲಿ congress ನ ಗ್ಯಾರಂಟಿಗಳನ್ನ ಕಾಪಿ ಮಾಡ್ತಿದ್ದಾರೆ. ಹಾಗಾದ್ರೆ ದೇಶದ ಅರ್ಥವ್ಯವಸ್ಥೆಯನ್ನ ಸುಸ್ಥಿತಿಗೆ ತರಲು ಮೋದಿ ಸರ್ಕಾರ ಅದೇನ್ ಮಾಡ್ತಿದೆ? ಹಣದುಬ್ಬರವನ್ನ ಹತೋಟಿಗೆ ತಂದ್ರ ಐದು ಟ್ರಿಲಿಯನ್ ಆರ್ಥಿಕತೆಯ ಗುರಿ ಬರೀ ಮೂಗಿಗೆ ತುಪ್ಪ ಸವರೋ ಕೆಲಸನ. ದೇಶದ ಜನರನ್ನ ಮಂಗ ಮಾಡಲು ಹೊರಟಿದ್ದಾರ bjp ನಾಯಕರು ಅನ್ನೋ ಅನುಮಾನ ಕಾಡ್ತಿದೆ. ಇದಷ್ಟೇ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತರ ಕೇಂದ್ರ bjp ಚುನಾವಣಾ ಪ್ರಣಾಳಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರೊಳಗೆ ದೇಶದ ರೈತರ ಆದಾಯವನ್ನ ಡಬಲ್ ಮಾಡುವುದಾಗಿ ಘೋಷಿಸಲಾಗಿತ್ತು. ಆದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಮುಗಿದು ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೇವೆ. ಇದುವರೆಗೂ ದೇಶದ ರೈತರ ಆದಾಯ ಡಬಲ್ ಆಗಿಲ್ಲ. ಅದೇ ರೀತಿ ದೇಶದ ಪ್ರತಿಯೊಬ್ಬರಿಗೂ ಸುಸಜ್ಜಿತ ಮನೆಗಳನ್ನ ಕಟ್ಟಿಕೊಡೋದಾಗಿ ಮೋದಿ ಜಂಬ ಕೊಚ್ಕೊಂಡಿದ್ರು. ಆದ್ರೆ ಆ ಮಾತು ಈಡೇರಿಲ್ಲ. ಹೀಗೆ ಹೇಳ್ತಾ ಹೋದ್ರೆ ಸಾಕಷ್ಟು ಸುಳ್ಳುಗಳ ಸರಮಾಲೆಯೇ ಬೆಳೆಯುತ್ತೆ. ಹಾಗೆ ನೋಡಿದ್ರೆ ಯುಪಿಎ ಸರ್ಕಾರಕ್ಕಿಂತ ಮೋದಿ ನೇತೃತ್ವದ ಎನ್ ಡಿಎ ಸರ್ಕಾರದಲ್ಲಿ ಅತಿ ಹೆಚ್ಚು ಬೆಲೆ ಏರಿಕೆಯಾಗಿದೆ. ದೇಶದ ಸಾಲ ಕೂಡ ಮಿತಿ ಮೀರಿ ಏರಿಕೆಯಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ದೇಶದ ಒಟ್ಟು ಸಾಲ ಐವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಕೇವಲ ಹತ್ತು ವರ್ಷಗಳಲ್ಲಿ ದೇಶದ ಸಾಲ ಇನ್ನೂರು ಲಕ್ಷ ಕೋಟಿ ರೂಪಾಯಿ ಗಡಿ ದಾಟಿದೆ. ಈ ಪಾಟಿ ಸಾಲವನ್ನ ಮೋದಿ ಸರ್ಕಾರ ಯಾಕೆ ಮಾಡ್ತೋ? ಸಾಲ, ಬೆಲೆ ಏರಿಕೆ, ಡಾಲರ್ ಮುಂದೆ ರೂಪಾಯಿ ಕುಸಿತ, ಇವೇನಾ ಮೋದಿ ಹೇಳೋ ಅಚ್ಚೆ ದಿನ್? ದೇವರು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಿದ್ರೆ ಜನರ ಹೊಟ್ಟೆ ತುಂಬುತ್ತಾ? ಭಾರತ ವಿವಿಧತೆಯಲ್ಲಿ ಏಕತೆಯನ್ನ ಕಂಡ ದೇಶ, ಸರ್ವ ಜನಾಂಗದ ಶಾಂತಿಯ ತೋಟ, ಇದುವೇ congress ನ ಮೂಲ ಮಂತ್ರ. ಆದ್ರೆ bjp ನಾಯಕರು ಜಾತಿ ಧರ್ಮದ ಮೇಲೆ ದೇಶವನ್ನ ವಿಭಜಿಸಿ ರಾಜಕೀಯ ಲಾಭ ಮಾಡಿಕೊಳ್ಳಲು ನೋಡುತ್ತಿದ್ದಾರೆ ಅಂತೇಳಿ congress ಆರೋಪಿಸುತ್ತಾ ಬಂದಿದೆ. ಇದೆಲ್ಲದರ ಮಧ್ಯೆ ಕರ್ನಾಟಕಕ್ಕೆ ಕೇಂದ್ರದಿಂದ ನೆರೆ ಬರ ಪರಿಹಾರದಲ್ಲಿ ತಾರತಮ್ಯವಾದಾಗ ಜನರ ಸಮಸ್ಯೆಗಳನ್ನ ಕಿವಿಗೆ ಹಾಕಿಕೊಳ್ಳದ ರಾಜ್ಯ bjp ನಾಯಕರು ಈಗ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡ್ತಿದೆ ಅಂತೇಳಿ ಬೊಬ್ಬೆ ಇಡ್ತಿದ್ದಾರೆ. ಮೋದಿ ಸರ್ಕಾರ ಪ್ರತಿ ವಸ್ತುಗಳ ಮೇಲೆ ನೂರಾರು ರೂಪಾಯಿ ಬೆಲೆ ಏರಿಸಿದಾಗ ತೆಪ್ಪಗಿದ್ದವರು ಇವತ್ತು ರಾಜ್ಯ ಸರ್ಕಾರ ಒಂದೆರಡು ರೂಪಾಯಿ ಹೆಚ್ಚಿಗೆ ಮಾಡಿದ್ದಕ್ಕೆ ಬಾಯ್ ಬಾಯ್ ಬಡ್ಕೊಂತಿದ್ದಾರೆ. ಹಾಗಾದ್ರೆ ಈ ಹಿಂದಿನ bsy ಮತ್ತು ಬೊಮ್ಮಾಯಿ ಸರ್ಕಾರ ಇದ್ದಾಗೆ ಬೆಲೆ ಏರಿಕೆಯನ್ನೇ ಮಾಡಿರ್ಲಿಲ್ವಾ? bjpಗರದ್ದು ಇದೆಂತ ಸಂಕಟ ಅಂದ್ರೆ ಗ್ಯಾರಂಟಿಗಳು ಬೇಕು, ಬೆಲೆ ಏರಿಕೆಯನ್ನು ಮಾಡಬಾರ್ದು. ಆದ್ರೆ ಮೋದಿ ಬೆಲೆ ಏರಿಕೆ ಮಾಡಿದಾಗ ಮಾತ್ರ ತುಟಿಕ್ ಪಿಟಿಕ್ ಅನ್ನಲ್ಲ. ಹೀಗೆ ನೈತಿಕತೆಯೇ ಇಲ್ಲದ ರಾಜ್ಯ bjp ನಾಯಕರು ಈಗ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಬಗ್ಗೆ ಮಾತನಾಡ್ತಿದ್ದಾರೆ, ಬೀದಿಗಿಳಿದು ಪ್ರತಿಭಟನೆಗಳನ್ನು ನಡೆಸಲು ಮುಂದಾಗಿದ್ದಾರೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.